ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಬೆಳಗ್ಗೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹೊನಗುಂಟಾ ಗ್ರಾಮಕ್ಕೆ ಭೀಮಾ ನೀರು ಊರೊಳಗೆ ನುಗ್ಗಿ ಮನೆಯಲ್ಲಿ ಇರುವ ದವಸ ಧಾನ್ಯಗಳು ಸಂಪೂರ್ಣ ನೀರಿನಲ್ಲಿ ಕೊಚ್ಚಿ ಹೋಗಿವೆ ಹಾಗೂ ಹೊಲಗಳಲ್ಲಿ ಪೂರ್ತಿಯಾಗಿ ನೀರಿನಲ್ಲಿ ಜಲಾವೃತವಾಗಿ ತೊಗರಿ, ಕಬ್ಬು, ಹತ್ತಿ ಅತಿವೃಷ್ಟಿಯಿಂದ ನೊಂದ ರೈತರಿಗೆ ಸಾಂತ್ವನ ಹೇಳಿದ ರಾಜ್ಯ ಬಿಜೆಪಿ ಪಾರ್ಟಿಯ ಅಧ್ಯಕ್ಷರಾದ ಶ್ರೀಯುತ ವಿಜಯೇಂದ್ರ ಯಡಿಯೂರಪ್ಪರವರ ತಂಡದಲ್ಲಿ ಭಾಗವಹಿಸಿದ ಲೋಕಸಭಾ ಸದಸ್ಯರಾದ ಶ್ರೀಯುತ ಗೋವಿಂದ ಕಾರಜೋಳ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಶ್ರೀಯುತ ಚೆಲುವಾದಿ ನಾರಾಯಣಸ್ವಾಮಿ, ಮಾಜಿ ಶಾಸಕರು ಹಾಗೂ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಶ್ರೀಯುತ ಎ ಎಸ್ ಪಾಟೀಲ್ ನಡಹಳ್ಳಿ, ಕಲಬುರಗಿ ಜಿಲ್ಲೆಯ ಮಾಜಿ ಲೋಕಸಭಾ ಸದಸ್ಯರಾದ ಶ್ರೀಯುತ ಡಾಕ್ಟರ್ ಉಮೇಶ್ ಜಾಧವ್, ವಿಧಾನಸಭಾ ಪರಿಷತ್ ಮಾಜಿ ಶಾಸಕರಾದ ಶ್ರೀಯುತ ಅಮರ್ನಾಥ್ ಪಾಟೀಲ್ ಕಲಬುರ್ಗಿ, ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಶ್ರೀಯುತ ಬಸವರಾಜ್ ಮತ್ತಿಮಡು, ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಸುನಿಲ್ ವಲ್ಯಾಪುರ್, ಚಿತ್ತಾಪುರ ಮಂಡಲ ಅಧ್ಯಕ್ಷರಾದ ರವೀಂದ್ರ ಸಜ್ಜನ್ ಶೆಟ್ಟಿ, ಮುಖಂಡರಾದ ಡಾಕ್ಟರ್ ಮಹೇಂದ್ರ ಆರ್ ಕೋರಿ, ಸುರೇಶ್ ರಾಠೋಡ್, ಬಸವರಾಜ್ ಬೆಣ್ಣೂರ್, ಆನಂದ್ ಪಾಟೀಲ್ ನರಬೋಳ್, ಅಯ್ಯಪ್ಪ ರಾಮತೀರ್ಥ, ಈಶ್ವರ್ ಮಾಲಗತ್ತಿ, ಮಲ್ಲಿಕಾರ್ಜುನ್ ಇಟ್ಗ, ನಾಗರಾಜ್ ಕುಂಬಾರ್, ಶರಣು ಯಲ್ಲಾಲಿಂಗ ಪೂಜಾರಿ, ಸಾಗರ್ ಕುಲಕರ್ಣಿ, ಸಾಬಣ್ಣ ಸಂಗಣ್ಣ, ಇಜೇರಿ ಮಲ್ಲು, ಸುಣಗಾರ್ ರಾಯಪ್ಪ, ವಜ್ರಪ್ಪ ಮಂಗೇರಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
M L M L A ಹೇಳಿಲ್ಲ ನೀವು?
ಅಧಿಕಾರಿಗಳು ಯಾರು ಎಲ್ಲ ಮನವಿ ಸಲ್ಸಿದ್ರಿ ಸರ್. ಜಿಲ್ಲಾ ಪಂಚಾಯತಿ ಹೋಗಿ ಮನವಿ ಸಲ್ಸ, ನಮ್ಮ ಮನವಿ ಸಲ್ಸದ್ರಾಗ ಬೇಜಾರಾಗ್ಬಿಟ್ಟದ. ಇವ್ರು ಪ್ರಿಯಾಂಕ್ ಖರ್ಗೆ ಅವ್ರು.
ಅವ್ರು ಅಮೆರಿಕ ಅಮೆರಿಕ ಜಾಸ್ತಿ ಮಾಡ್ತಾರೆ.
ಹಾ, ಅವರು ಕೇಳ್ಬೇಕಲ್ರಿ ಸರ್. ನಮ್ಮ ಅಟ್ಲೀಸ್ಟ್ ಅವ್ರು ಕೇಳಿಲ್ಲ ಅಂದ್ರೆ ಬೇರೆ ಬೇರೆ ಒಬ್ರ ಕೇಳ್ಬೇಕಿಲ್ಲ. ಸಮಸ್ಯೆ ನಮ್ ಹೆಣ್ಮಕ್ಳ ಸಮಸ್ಯೆ ಏನಂತ ಒಬ್ರರೇ ಸುಮ್ಮ ಇಲ್ಲ ನಾವ್ ನೀವ ಇಲ್ಲ ಅಥವಾ ಇದು ಒಂದ್ ಗ್ರಾಮ ಹೌದಾ ಅಲ್ಲ, ನಮ್ದು ಏನಾರ ಇದು ಊರ್ ಆದ ಇಲ್ಲ, ಇಲ್ಲಿ ಜನ ಹಾರ ಸತ್ತಾರ, ಒಬ್ರು ರೆಸ್ಪಾಂಡೇ ಮಾಡಕ್ ರೆಡಿ ಇಲ್ಲ.
ಅವ್ರು ಅಮೆರಿಕ, ಇದು ಚೈನಾದವ್ರು ನೋಡ್ಕೊಳ್ತಾರ ಅವ್ರು.
ಇರ್ಲಿ ಸರ್, ಅವ್ರು ಎಲ್ ಬೇಕಾದ್ರೂ ಇಲ್ಲ. ನಮ್ ಹೆಸರು ನಿಂಗಮ್ಮ ಅಂತ.
ನೋಡಮ್ಮ, ಅದೇ ವಿಷಯಕ್ಕೆ ಬಂದಿರೋದು ವಿಜೇಂದ್ರ ಅವರು, ಕಾರಜೋಳ ಸಾಹೇಬ್ರು.
ಎಲ್ಲಾ ಕಡೆ ನೀರ್ ಮೂರ್ ದಿನ ಅವ್ರ ನೀರು ಮಾತ್ರ.